ಏ ನಮಸ್ಕಾರ, welcome to the second episode on the road. ಎಲ್ರಿಗೂ ರಾತ್ರಿ ಹೊತ್ತು ಪುನಃ ಸಿಗ್ತಾ ಇದ್ದೀವಿ.
ಏ ಹಾಯ್.
ಹಾಯ್ ರಾಜೇಂದ್ರ, ಊಟ ಆಯ್ತಾ?
ಏ ಹಾಯ್ ಗಣೇಶ.
ಊಟ ಆಯ್ತಾ ರಾಜೇಂದ್ರ?
ಊಟ ಆಯಿತು, ಜೊತೆಗೆ ಒಂದು ಸ್ವಲ್ಪ ಚಾನು ಕುಡ್ದಾಯ್ತು.
ಹ್ಮ್ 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 Refreshing.
So refreshing. ಹ್ಞೂ.
Okay, ನಾವು ಈ ವಾರ ನಿಮಗೆ ಕಂಟೆಂಟ್ ಜೊತೆ ಬರ್ತಾ ಇದ್ದೀವಿ. ಲಾಸ್ಟ್ ವೀಕ್ ಸುಮ್ಮನೆ ಹಾಯ್ ಹೇಳಿದ್ವಿ. ಈ ವಾರ ಒಂದು ಇಂಪಾರ್ಟೆಂಟ್ ಟಾಪಿಕ್ ಮಾತಾಡಬೇಕು. ಬಟ್ ಟಾಪಿಕ್ ಮಾತಾಡೋ ಮೊದಲೇ ರಾಜೇಂದ್ರದ ಮನಸ್ಸಲ್ಲಿ ಏನೋ ಪ್ರಶ್ನೆ ಇದೆ ಅಂತೆ, ಅಲ್ಲಿಂದನೇ ಶುರು ಮಾಡ್ಕೊಂಡು ಬಿಡೋಣ.
ಗಣೇಶ, ನಿನಗೆ ಅಮಿತಾಬ್ ಬಚ್ಚನ್, ಮಧುಬಾಲ, ಎ ಆರ್ ರೆಹಮಾನು, ದಿಲೀಪ್ ಕುಮಾರು, ನಮ್ಮ ಕನ್ನಡಕ್ಕೆ ಬಂದರೆ ರಾಜ್ಕುಮಾರು, ರಿಷಬ್ ಶೆಟ್ಟಿ, ಯಶ್, ಇವರಲ್ಲೆಲ್ಲ ಕಾಮನ್ ಏನು ಅಂತ ಗೊತ್ತಾ ನಿನಗೆ?
ನೀನು ಸಡನ್ ಗನ್ ಪಾಯಿಂಟಲ್ಲಿ ಈ ಪ್ರಶ್ನೆನ ಬೇರೆ ದಿನ ಕೇಳಿದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿದ್ದೆ.
ಹ್ಞೂ,
ಬಟ್ ಇವತ್ತು ಕಾಂಟೆಕ್ಸ್ಟ್ ಆಲ್ರೆಡಿ ಗೊತ್ತಿರೋದ್ರಿಂದ ಇವರೆಲ್ಲರಲ್ಲೂ ಒನ್ ಕಾಮನ್ ಅಂತ ಏನಂತ ಹೇಳಿದರೆ, ಇವರೆಲ್ಲರೂ ಹೆಸರು ಬದಲಾಯಿಸಿದ್ದಾರೆ. ನಾನು ನಿನ್ನೆನೋ ಮೊನ್ನೆನೋ ಒಂದು ರೀಲ್ ನೋಡ್ತಾ ಇದ್ದೆ, ಯಾರೋ ಹೇಳ್ತಾ ಇದ್ರು, ಯಶ್ ನೀನು ಯಾರಿಗೇನೇ ಆಗು ನನಗೆ ಮಾತ್ರ ನವೀನೇ ಆಗಿರ್ತೀಯ ಅಂತ ಯಾರೋ ಹೇಳ್ತಾ ಇದ್ರು. ಯಶ್ ಇದು ಒರಿಜಿನಲ್ ನೇಮ್ ನವೀನ್ ಗೊತ್ತು ನನಗೆ, ರಾಜ್ಕುಮಾರ್ ಇದು ಇಡೀ ರಾಜ್ಯಕ್ಕೆ ಗೊತ್ತು ಮುತ್ತುರಾಜ್. ಇನ್ನು ರಿಷಬ್ ಶೆಟ್ಟಿದು ನನಗೆ, ರಿಷಬ್ ಶೆಟ್ಟಿ ಬಂಡಕಾಸಲ್ಲಿ ನಂದು ಒನ್ ಇಯರ್ ಜೂನಿಯರ್ ಆ್ಯಕ್ಚುಲಿ. ನಾನು ರಿಷಬ್ ಶೆಟ್ಟಿ ಒಟ್ಟಿಗೆ ಒಂದು ಕ್ಯಾಂಪಿಗೆ ಸಹ ಹೋಗಿದ್ವಿ ಭುವನೇಂದ್ರ ಕಾಲೇಜಲ್ಲಿ. I think it was ninety nine two thousand ಅಂತ ಅಂದ್ಕೊಳ್ತೀನಿ. ಆಗ ರಿಷಬ್ ಶೆಟ್ಟಿ ಪ್ರಶಾಂತ್ ಕೆರಾಡಿ ಆಗಿದ್ರು. ಈಗ ರಿಷಬ್ ಶೆಟ್ಟಿ ಆಗಿ ಎಲ್ಲೋ ಹೋಗ್ಬಿಟ್ಟಿದ್ದಾರೆ ಕಾಂತಾರೆಲ್ಲ ಮಾಡಿ. ನಾನಿನ್ನು ಕಾರಲ್ಲಿ ಅದಾಡ್ತಾ ಇದ್ದೀವಿ.
ಎಕ್ಸಾಕ್ಟ್ಲಿ. ಸೊ ನಮ್ಮ ಟಾಪ್.
ಸೊ ನೀನು ಈಸಿ ಕ್ವಶನ್ ಕೇಳಿದೀಯಾ, ನಾನು ಹಿಂಗೆ ಕಷ್ಟದ ಕ್ವಶನ್ ಕೇಳ್ತೀನಿ.
ಹಾಂ, ಓಕೆ.
ಕಷ್ಟನ ಸುಲಭ ನಂಗೆ ಗೊತ್ತಿಲ್ಲ ಕಣ. ಈ ಹೆಸರು ಚೇಂಜ್ ಮಾಡೋದು ಎಷ್ಟು ಕಷ್ಟ ಅಥವಾ ಎಷ್ಟು ಸುಲಭ?
ಈ ಹೆಸರು ಚೇಂಜ್ ಮಾಡೋದು ತುಂಬ ಈಸಿನೂ ಉಂಟು, ಕಷ್ಟನೂ ಉಂಟು. ಅದು ಡಿಪೆಂಡ್ಸ್ ಅಪಾನ್ ಸಿಚುವೇಶನ್ ಗಣೇಶ.
ಅಂದರೆ ಯಾವ್ಯಾವ ಸಿಚುವೇಶನಿಗೆ ನಾವು ಹೆಸರು ಚೇಂಜ್ ಮಾಡ್ತೀವಿ?
ಸಿ, ಅದನ್ನು ಕ್ಯಾಟಗರೈಸ್ ಮಾಡ್ಕೋಬೋದು ನಾವು ಹೆಸರು ಚೇಂಜ್ ಮಾಡೋದಕ್ಕೆ.
ಹ್ಞೂ ಹ್ಞೂ
ನಿನ್ನ ಹೆಸರಲ್ಲಿ ಯಾವುದೋ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕು ಇಲ್ಲ ಉಚ್ಚಾರಣೆ ಮಿಸ್ಟೇಕ್ ಇರುತ್ತೆ ಅನ್ಕೋ, ಅದನ್ನು ತೀರಾ ಸಿಂಪಲಾಗಿ ಮಾಡಿಬಿಡ್ಬೋದು.
ಓಕೆ. ಅಂದರೆ P R A T H V I K ಇರುವಲ್ಲಿ ಡಬ್ಲ್ಯೂ ಐ ಕೆ ಮಾಡಬೇಕಂದ್ರೆ ಈಸಿನ ಅದು?
ಎಕ್ಸಾಕ್ಟ್ಲಿ.
ಒಂದು ಅಕ್ಷರ ಚೇಂಜ್ ಮಾಡಬೇಕು.
ಹಾಂ, ಅದರಲ್ಲೂ ನಿನಗೆ ಏಜು ಏಜು ಮ್ಯಾಟರ್ಸ್ ಆಗುತ್ತೆ.
ಹ್ಞೂ ಹ್ಞೂ
ನೀನು ತುಂಬ ಟೆಂಡರ್ ಏಜಲ್ಲಿ ನೀನು ಮಾಡಿಸ್ತಿದ್ಯಾ, ಬರೀ ಯಾವುದೋ ಒಂದು ಬರ್ತ್ ಸರ್ಟಿಫಿಕೇಟಿಗೆ ಮಾತ್ರ ಮಾಡಿಸ್ತಿದ್ಯಾ ಅಂದರೆ ಅಲ್ಲಿ ನಿನಗೆ ಪ್ರೋಸೆಸ್ ತುಂಬ ಸಿಂಪಲ್ಲು.
ಹ್ಞೂ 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 ಓಕೆ.
ಸೊ ಅದಕ್ಕಿಂತ ಮುಂಚೆ ನಾನು ಹೇಳಬೇಕು ಅಂದರೆ, ಈ name change ಎಲ್ಲಿಗೆ ಅಂದರೆ, ಫಸ್ಟು ಮಗು ಹುಟ್ಟುತ್ತೆ.
ಹ್ಞೂ ಹ್ಞೂ
ಹುಟ್ಟ ಹುಟ್ಟಿದಾಗ ನಿನಗೆ ಯೂಶ್ವಲಿ ಬೇಬಿ ಆಫ್ ಅಂತ ಕೊಡ್ತಾರೆ, ಇಲ್ಲ ಒಬ್ಬೊಬ್ಬರು ಡೈರೆಕ್ಟಾಗಿ ಹೆಸರು ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನೀನು ಫಸ್ಟ್ ಟೈಮ್ name change ಮಾಡಬೇಕಂದ್ರೆ ನಿನ್ನ ಹತ್ರ ಯಾವುದೇ ದಾಖಲಾತಿ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಮಗುಗೆ ಚೇಂಜ್ ಮಾಡಬೇಕಂದ್ರೆ ಜಸ್ಟ್ ನೀನು ಬರ್ಕೊಟ್ರೂ ನಿನಗೆ name change ಆಗುತ್ತೆ.
ಹ್ಞೂ ಹ್ಞೂ
ಬರ್ತಾ ಬರ್ತಾ ಮುಂದಕ್ಕೆ ಹೋಗ್ತಾ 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 ಅದು ಕಾಂಪ್ಲಿಕೇಶನ್ ಜಾಸ್ತಿ ಆಗುತ್ತೆ.
ಓಕೆ.
ಕಾಂಪ್ಲಿಕೇಶನ್ಸ್ ಲೆವೆಲ್ಸು ಇದೆ.
ಹ್ಞೂ ಹ್ಞೂ
ಸೊ ಇವಾಗ ಮೇಯ್ನಾಗಿ ಕ್ಯಾಟಗರೈಸ್ ನಾವು ನೇಮ್ ಏನಕ್ಕೆ ಚೇಂಜ್ ಮಾಡ್ತೀವಿ ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ನಾನು ಈಗಲೇ ಹೇಳ್ದಂಗೆ ಏನೋ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಅದಕ್ಕೆ name change ಮಾಡ್ತೀವಿ.
ಹ್ಞೂ ಓಕೆ ಹ್ಞೂ ಹ್ಞೂ
Very common way of name changing is surname change.
ಹ್ಞೂ ಹ್ಞೂ
ಈ ಮದುವೆ ಇಲ್ಲ ಡಿವೋರ್ಸ್ ಆದಾಗ ಸರ್ನೇಮ್ ಚೇಂಜ್ ಆಗುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಅದು ಯೂಶ್ವಲಿ ಹೆಂಗಸರಲ್ಲಿ. ದಟ್ ಆಮೇಲೆ name change ಮಾಡ್ಕೊಳ್ಳೋದು ಹೆಂಗಸರಿಗೆ ಬಿಟ್ಟಂತ ಅವರು ಪರ್ಸ್ನಲ್ ಡಿಸಿಷನ್ ಅದು.
ಓಕೆ, ಬೇಕಂದರೆ
ಬೇಕಂದ್ರೆ ಚೇಂಜ್ ಮಾಡ್ಕೋಬೋದು, they can still remain with their old names only.
ಹ್ಞೂ
ಇದು ಒಂದು ಮೊದಲನೇದು.
ಕರೆಕ್ಟ್.
ಸಮ್ಟೈಮ್ಸ್ ರಿಲಿಜನ್ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ನಾವು ಕೊಟ್ಟಿದ್ದ ಎಕ್ಸಾಂಪಲ್ ಸ್ಟೇಜ್ ನೇಮು.
ಹ್ಞೂ ಹ್ಞೂ
ಇವಾಗ ನೀನು ಹೇಳ್ದಂಗೆ ಯಶ್ಗೆ ನವೀನ್ ಅಂತ ಹೆಸರಿತ್ತು.
ಹ್ಞೂ ಹ್ಞೂ
He wants to keep a different stage name, so ಅದಕ್ಕೆ ಯಶ್ ಆದರು.
ಹ್ಞೂ ಹ್ಞೂ ಹೌದು.
ಸೊ ಅದರಿಂದಾಗಿ ನೀನು name change ಮಾಡ್ಕೋಬೋದು.
ಹ್ಞೂ ಹ್ಞೂ
ನೀನು ನ್ಯೂಮರಾಲಜಿ ಪ್ರಕಾರ ನೇಮ್ change ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಸಮ್ಟೈಮ್ಸ್ ವಿಯರ್ಡ್ ನೇಮ್ ಇರುತ್ತೆ.
ಕರೆಕ್ಟ್.
ಓಕೆ,
ಹ್ಞೂ ಕಂಫರ್ಟಬಲ್ ಆಗಲ್ಲ ಆ ಹೆಸರು ನಿಮಗೆ ಜನರಲ್ ಪಬ್ಲಿಕಲ್ಲಿ ಕರೆ.
ಕಂಫ ಅದು ಸೊಸೈಟಿಲಿ ನಿನಗೆ ಹೆಸರು ಕಂಫರ್ಟಬಲ್ ಆಗಿರಲ್ಲ.
ಹೌದು ಹೌದು.
ಅಂಥ ಟೈಮಲ್ಲೂ ನೀನು ಈಸಿಯಾಗಿ name change ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಸಮ್ಟೈಮ್ಸ್ ಜಾತಿ ಪಿಡುಗುಲಿ ನೀನು ಸಿಕ್ಕಾಕೊಂಡಿರ್ತೀಯ.
ಹೌದು.
ನಿನ್ನ ಹೆಸರು ಇಲ್ಲ ನಿನ್ನ ಸರ್ನೇಮು ನಿನ್ನ ಜಾತಿನ ಸೂಚ ಸೂಚಿಸ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಟೈಮಲ್ಲೂ ನೀನು ಚೇಂಜ್ ಮಾಡ್ಕೋಬೋದು.
ಕರೆಕ್ಟ್.
ಇನ್ನೆಲ್ಲ ಬಿಡ್ತು ಅಂದರೆ ಸಮ್ಟೈಮ್ಸ್ ಇಲ್ಲೀಗಲ್ ವೇಸ್ಗೂ name change ಮಾಡ್ಕೊತಾರೆ.
ಹ್ಞೂ ಹ್ಞೂ
ಅದನ್ನು ಪರ್ಮಿಟ್ ಮಾಡಲ್ಲ. ಯಾಕಂದರೆ ನೀವು ಅಫಿಡೇಟಲ್ಲಿ ನಾನು ಯಾವುದೇ ಇಲ್ಲೀಗಲ್ ವಸ್ತು, ಇಲ್ಲೀಗಲ್ ಕಾರ್ಯಕ್ಕೋಸ್ಕರ ನಾನು name change ಮಾಡ್ಕೊತೀನಿ ಅಂತ ನೀನು ಅಫಿಡೇಟ್ ಕೊಟ್ಟಿರ್ತೀಯ.
ಹ್ಞೂ ಹ್ಞೂ
So will not take that into consideration.
Okay, ಅದು ಆ್ಯಕ್ಚುಲಿ ಲಾದಲ್ಲಿ ಪ್ರಾಹಿಬಿಟ್ ಆಗಿರೋದ್ರಿಂದ, ಬಟ್ ಜನ ಅದನ್ನು ಟ್ರೈ ಮಾಡ್ತಾರೆ.
ಟ್ರೈ ಮಾಡೋರು ತುಂಬ ಜನ ಇರ್ತಾರೆ.
Okay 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 so multiple ರೀಸನ್ಸಿಗೆ ಈ ಕಾರಣಕ್ಕೆ ಅಂದರೆ ಬೇಸಿಕಲಿ ಒಂದು ಏನೋ ಸ್ಮಾಲ್ ಎರರ್ ಇರುತ್ತೆ, ಅಥವಾ ಹೆಸರು ಚೇಂಜ್ ಕಂಪ್ಲೀಟ್ ಚೇಂಜ್ ಮಾಡೋಕ್ಕೆ ನೀಡಿರುತ್ತೆ, ಅಥವಾ ಮ್ಯಾರೇಜ್ ಅಂತ ಸಿಚುವೇಶನ್ಲಿ ಒಂದು ರಿಕ್ವೈರ್ಮೆಂಟ್ ಬರುತ್ತೆ, ಅದಕ್ಕೋಸ್ಕರ ಮಾಡ್ತಾರೆ ಅನ್ನೋದು ಮೇಜರ್ ಅಬ್ಸರ್ವೇಷನ್ ಅಂತ ಗೊತ್ತಾಯಿತು.
ಹ್ಞೂ
ಹೀಗೆ ಬೇರೆ ಬೇರೆ ರೀಸನಿಗೆ ಚೇಂಜ್ ಮಾಡುವವರು ಯಾವ್ಯಾವ ರೀತಿ ಈ ನೇಮನ್ನು ಚೇಂಜ್ ಮಾಡ್ಬೋದು ಅಂದರೆ what are the different types of or process ಯಾವ್ಯಾವ?
ಹಾಂ, ಡೆಫಿನೆಟ್ಲಿ. ನಾನು ಆಗಲೇ ನಿನ್ಗೆ ಹೇಳ್ದಾಗೆ ಒಂದು ಮಗು ಹುಟ್ಟಿದಾಗ ನಾವು ಆ ಮಗುನ ಬರೇ ಒಂದು ಹೆಸರು ಬರ್ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ
ಅಲ್ಲಿಂದ ನೇಮ್ ನೇಮ್ ಅದಕ್ಕೆ ಚೇಂಜ್ ಆಗೋಕ್ಕೆ ಅಲ್ಲ, ನೇಮು ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಗತ್ತೆ, ಹಿಡ್ ನೇಮ್ ನೇಮ್ ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಕರಿಯೋಕ್ಕೆ ಹಾಂ ಹೌದು.
ನೆಕ್ಸ್ಟ್ ಆ ನೇಮ್ನ ಆಲ್ಟ್ರ್ ಮಾಡಬೇಕು.
ಹ್ಞೂ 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 ಹ್ಞೂ
ಸಮ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ. ಇನ್ನು ಟೆಂಡರ್ ಏಜ್, ತುಂಬ ಚಿಕ್ಕ ವಯಸ್ಸಲ್ಲಿ ನೀನು name change ಮಾಡಬೇಕು ಅಂದರೆ ನಿಮ್ಮ ಲೋಕಲ್ ಅಥಾರಿಟಿ, ಪಂಚಾಯಿತಿ, ಮುನ್ಸಿಪಲ್ ಕೌನ್ಸಿಲ್ಲು, ಇಲ್ಲ ಬೆಂಗಳೂರಲ್ಲಿದ್ದರೆ ಬಿ ಬಿ ಎಂ ಪಿ, ಇಲ್ಲಿ ಹೋದರೆ ನಿಮಗೆ ನೇಮ್ ಚೇಂಜ್ಗೆ ಒಂದು ಅಫಿಡೇವಿಟ್ ಮಾಡಿಸಿ ಒಂದು ಅಪ್ಲಿಕೇಶನ್ ಇರುತ್ತೆ.
ಹ್ಞೂ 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 ಓಕೆ
ಅಪ್ಲಿಕೇಶನಲ್ಲಿ ನೀವು ಬರ್ಕೊಟ್ರೆ ಸಾಕು, ನಿಮ್ಮ ನೇಮು ಚೇಂಜ್ ಆಗುತ್ತೆ.
ಹ್ಞೂ ಓಕೆ.
ಅದರಲ್ಲಿ ಏನು ತುಂಬ ಕಾಂಪ್ಲಿಕೇಶನ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಸ್ವಲ್ಪ ಏಜ್ ಜಾಸ್ತಿ ಆಗಿದೆ, ಒಂದು ಒಂದು ಏಳನೇ ಕ್ಲಾಸ್ ಪಬ್ಲಿಕ್ ಎಕ್ಸಾಮ್ ಬರೆದಿರ್ತೀರ, ಅಂಥ ಟೈಮಲ್ಲಿ ನೀವೇನಾದರೂ ಸ್ಟಿಲ್ ಮಿಸ್ಟೇಕ್ ಆಗಿದ್ರೆ ಒಂದು ಪೇಪರ್ ಆ್ಯಡ್ ಮೂಲಕನೂ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಅಫಿಡೇವಿಟ್ ಪ್ಲಸ್ ಒಂದು paper add.
ಓಕೆ. ಹ್ಞೂ Okay.
In case ಏನಾದರೂ ಅವ್ರ ಮೈನರ್ ಹೆಸರು ಚೇಂಜ್ ಆಗ್ತಿದೆ ಅಂದರೆ ಅವ್ರ ಪರವಾಗಿ ಅವ್ರ ತಂದೆನೋ ಅವ್ರ ತಾಯಿನೋ ಅಫಿಡೇವಿಟ್ಗೆ ಪ್ರಾಮಿಸ್ ಮಾಡಬೇಕಾಗತ್ತೆ.
ಹ್ಞೂ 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 ಓಕೆ.
ಅದು ಬಿಡು ಅದು ಬಿಡ್ತು ಅಂದರೆ ನಿಮಗೆ ನೀವೇ ಮಾಡ್ಕೊತಿದ್ದೀರಾ ಅಂದರೆ ನೀವೇ ಪರ್ಸ್ನಲಾಗಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ನೆಕ್ಸ್ಟ್ ಇದಲ್ಲಪ್ಪ, ನನಗೆ ಕಂಪ್ಲೀಟಾಗಿ ನಂಗೆ name change ಬೇಕು ಅಂದರೆ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ
ಗೆಜೆಟ್ ನೋಟಿಫಿಕೇಶನ್ಗೆ ಅದರದ್ದಾದೇ ಪ್ರೋಸೆಸ್ ಇದೆ.
ಓಕೆ ಓಕೆ
ಇನ್ನೂ ಕಾಂಪ್ಲಿಕೇಶನ್, ಇನ್ನೂ ಇನ್ನೊಂದು ಜಾಗನೂ ಇದೆ ನಮ್ಮ name change ಮಾಡ್ಕೊಳ್ಳೋಕ್ಕೆ.
ಹ್ಞೂ
That is something called as declaration suit ಅಂತ ಇದೆ.
ಓಕೆ.
ಡಿಕ್ಲರೇಷನ್ ಸೂಟಲ್ಲಿ ನಿಮಗೆ Specific Relief Act section thirty four ಅಂಡರಲ್ಲಿ ನಿಮಗೆ ನೇಮ್ ಚೇಂಜ್ಗೆ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಓಕೆ ಓಕೆ
ಇನ್ನು there are multiple places where name change ಮಾಡಿಸ್ಕೊಂಡು ಈ ಗೆಜೆಟ್ ನೋಟಿಫಿಕೇಶನ್ ಕೊಟ್ಟು name change ಎಲ್ಲ ಮಾಡಿನೂ name change ಆಗದೆ ಇರೋದು, ಇಲ್ಲಾಂದ್ರೆ ಯಾರೋ ಒಬ್ರು ಮಾಡಲ್ಲ ಅಂತ ಹೇಳಿ ರಿಟ್ ಪಿಟಿಷನ್ವರೆಗೂ ಹೋಗಿದ್ದಾರೆ.
ಹ್ಞೂ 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 ಓಕೆ.
ಹೈಕೋರ್ಟ್, ಸುಪ್ರೀಂ ಕೋರ್ಟ್ವರೆಗೂ ರಿಟ್ ಪಿಟಿಷನ್ವರೆಗೂ ಹೋಗಿದ್ದಾರೆ.
ಹ್ಞೂ ಹ್ಞೂ
ಆ ರಿಟ್ ಪಿಟಿಷನಲ್ಲಿ ಅವ್ರಿಗೆ ರಿಲೀಫ್ ಸಿಕ್ಕಿದೆ.
ಹ್ಞೂ
ಅದು ಒಂದು ಎರಡು ಮೂರು ಕೇಸ್ ಲಾಸ್ ನಾನು ನಿನ್ನ ಹತ್ರ ಡಿಸ್ಕಸ್ ಮಾಡ್ತೀನಿ.
ಓಕೆ. I think ನೀನು ಬೆಳಿಗ್ಗೆ ಸ್ವಲ್ಪ ಕಂಟೆಂಟ್ ಶೇರ್ ಮಾಡಿದೆ, ನನಗೆ ಈ ಕೇಸ್ ಲಾ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು.
ಹ್ಞೂ
ಸದಾನಂದ್ ಆ್ಯಂಡ್ ಅದರ್ಸ್ ಅಂತ ಒಂದು ಕೇಸ್ ಲಾ ಇದೆ.
ಎಸ್ ಎಸ್ ನಾನು ಅದ್ರ ಬಗ್ಗೆನೇ ಹೇಳ್ತಿದ್ದು.
ಆ
ಈ ಜಾತಿ ಪಿಡುಗು ಅನ್ನೋದಕ್ಕೆ ಇದು ತುಂಬ ಪರ್ಫೆಕ್ಟ್ ಎಕ್ಸಾಂಪಲ್ ಗಣೇಶ್.
ಹ್ಞೂ ಹ್ಞೂ ಅದ್ರ ಬಗ್ಗೆ ನಾನು ಸ್ವಲ್ಪ ಸ್ಟಡಿ ಮಾಡಿದ್ದು ಸ್ವಲ್ಪ ಹೇಳ್ತೀನಿ, ಮೋಸ್ಟ್ಲಿ ಜನರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. ಇಲ್ಲಿ ಎರಡು ಆ, ವಿಷಯ ರಾಜೇಂದ್ರ ಆಲ್ರೆಡಿ ಟಚ್ ಮಾಡಿದ್ರು. ಒಂದು ಜಾತಿ ಪಿಡುಗು ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ನಾವು ಸರ್ನೇಮ್ ಟಚ್ ಮಾಡ್ಬೋದಾ ಅನ್ನೋದೊಂದು ಆ ಆಂಗಲ್ ನಿಮ್ಗೆ ಆಲ್ರೆಡಿ ತಲೆಯಲ್ಲಿ ಕೊರಿತಿರ್ಬೋದು. ಅದ್ರ ಜೊತೆಗೆ ರಿಟ್ ಪಿಟಿಷನ್ ಅಂತ ರಾಜೇಂದ್ರ ಹೇಳಿದ್ರಲ್ವಾ, ನಿಮ್ಗೆ ರಿಟ್ ಪಿಟಿಷನ್ ಅಂತ ಯಾರಿಗಾದ್ರೂ ಜನರಲ್ ನಾಲೆಜ್ ಗೊತ್ತಿಲ್ಲ ಅಂತ ಹೇಳಿದ್ರೆ, ರಿಟ್ ಪಿಟಿಷನ್ ಅನ್ನೋ ಮ್ಯಾಟರ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಮೂಲಭೂತ ಹಕ್ಕುಗಳಿಗೆ ತೊಂದರೆ ಆದ್ರೆ ಮಾತ್ರ ನಾವು ರಿಟ್ ಪಿಟಿಷನ್ ಹಾಕ್ಬೋದು. ಸೊ ಆ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದೊಂದು ನಿಮ್ಗೆ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗೆ ಯಾವುದೋ ಒಂದು ಕೇಸ್ ರಿಟ್ ಪಿಟಿಷನ್ ಅಂಡರ್ ಬರ್ತಾ ಇದೆ ಅಂತ ಹೇಳಿದ್ರೆ ಯಾವುದೋ ಒಂದು ಮೂಲಭೂತ ಹಕ್ಕಿಗೆ ಕನೆಕ್ಟ್ ಆಗಿರ್ಬೇಕು. ಸೊ ಈ ಕೇಸ್ ಲಾ ಓದಿದಾಗ ಅದು ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅಲ್ಲಿ ಮೂರು ಕ್ವಶನ್ ಅನ್ನ ಡಿಸ್ಕಸ್ ಮಾಡ್ತಾರೆ. ಮೊದಲನೇದಾಗಿ name change ಅನ್ನೋದು ಆರ್ಟಿಕಲ್ ಟ್ವೆಂಟಿ ಒನ್ ಪರಿಧಿಯಲ್ಲಿ ಬರುತ್ತಾ ಅಂತ. ಆರ್ಟಿಕಲ್ ಟ್ವೆಂಟಿ ಒನ್ ಬಂದ್ಬಿಟ್ಟು ಲೈಫ್ ಅಂಡ್ ಲಿಬರ್ಟಿ ಬಗ್ಗೆ ಮಾತಾಡುತ್ತೆ. ಆ ಸ್ವಾತಂತ್ರ್ಯದ ಅಡಿಯಲ್ಲಿ name change ಅಥವಾ ನೇಮ್ ಅನ್ನೋ ಕಾನ್ಸೆಪ್ಟ್ ಬರುತ್ತಾ ಅಂತ ಡಿಸ್ಕಷನ್ ಆಗುತ್ತೆ. ಮತ್ತು ಆ ಜಡ್ಜ್ಮೆಂಟ್ ಅಲ್ಲಿ ಜಡ್ಜ್ ತುಂಬಾ ಚಂದ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಂದ್ರೆ ನೇಮ್ ಅನ್ನೋದು ಒಬ್ಬ ವ್ಯಕ್ತಿಯ ಒಂದು ಆ, ತೋರಿಸುವಿಕೆ ಅಥವಾ ಅವನ ಇರುವಿಕೆಯನ್ನ ಗುರುತಿಸುವಂತ ಒಂದು ವಿಷಯ. ಸೊ ಅದಕ್ಕೆ ತುಂಬಾ ವ್ಯಾಲ್ಯೂ ಇದೆ. ಹಾಗಾಗಿ ಆ, ಅವನಿಗೆ ನೇಮ್ ಯಾವ ಥರ ಚೇಂಜ್ ಮಾಡ್ಬೇಕನ್ನೋ ಆಸೆ ಇದ್ರೆ ಅದನ್ನ ಚೇಂಜ್ ಮಾಡ್ಬೋದು. ಅವನಿಗೆ ಖಂಡಿತವಾಗ್ಲೂ ಆ ಲಿಬರ್ಟಿ ಇದೆ ಅನ್ನೋದನ್ನ ಅಲ್ಲಿ ಪ್ರೊನೌನ್ಸ್ ಮಾಡ್ತಾರೆ. So definitely article twenty one ಅಲ್ಲಿ ಬಂದೇ ಬರುತ್ತೆ. ಆರ್ಟಿಕಲ್ ಟ್ವೆಂಟಿ ಒನ್ ಅಲ್ಲಿ ಬಂದೇ ಬರುತ್ತೆ ಅಂತ ಹೇಳಿದ ನಂತರ ಮೂಲಭೂತ ಹಕ್ಕು ಆಗಿರೋದ್ರಿಂದ ಡೆಫಿನೆಟ್ಲಿ ರಾಜೇಂದ್ರ ಹೇಳಿದಾಗೆ ರಿಟ್ ಪಿಟಿಷನ್ ತನಕ ಹೋಗ್ಬೋದು. ಎರಡನೇದು ರಾಜೇಂದ್ರ ಮಾತಾಡ್ತಾ ಹೇಳಿದ್ರು, ಆ, ಜಾತಿ ಪಿಡುಗಿಂದ ತಪ್ಪಿಸ್ಕೊಳ್ಳಕ್ಕೂ ಸಹ name change ಆಗತ್ತಂತ. ಇಲ್ಲಿ ಪ್ರಿಸೈಸ್ಲಿ ಅದೇ ಆಗತ್ತೆ. ಸದಾನಂದ್ ಹೆಸರು ಸದಾನಂದ್ ಮೋಚಿ ಆಗಿರುತ್ತೆ. ಮೋಚಿ ಅನ್ನೋದು ಒಂದು ಕೆಳಜಾತಿ ಆಗಿರೋದ್ರಿಂದ ಅದ ಅದನ್ನ ಅವರು ಸದಾನಂದ್ ನಾಯಕ್ ಅಂತ ಚೇಂಜ್ ಮಾಡ್ಕೊಳ್ತಾರೆ.
ಈ ಮೋಚಿ ಟು ನಾಯಕ್ ಮಾಡ್ಬೋದಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಡೆಫಿನೆಟ್ಲಿ ಮಾಡ್ಬೋದು. ಆದರೆ ಹಾಗೆ ಮೋಚಿಯಿಂದ ನಾಯಕ್ ಅಂತ ಚೇಂಜ್ ಮಾಡಿದ ಕೂಡಲೇ ಅವ್ರ ಜಾತಿ ಚೇಂಜ್ ಆಗತ್ತಾ ಅಂತ ಕೇಳಿದ್ರೆ definitely the answer is no. So Sadanand ಮೋಚಿಯಿಂದ ಸದಾನಂದ್ ನಾಯಕ್ ಅಂತ ನೀವು ಡೆಫಿನೆಟ್ಲಿ ಹೆಸರು ಚೇಂಜ್ ಮಾಡ್ಕೊಳ್ಬಹುದು. ಆದ್ರೆ ಕೆಳಗಡೆ ಜಾತಿ ಅಂತ ಒಂದು ಸೆಕ್ಷನ್ ಇದ್ರೆ ಅದ್ರಲ್ಲಿ ಡೆಫಿನೆಟ್ಲಿ ನೀವು ಮೋಚಿ ಅಂತಾನೆ ಬರ್ಬೇಕಾಗುತ್ತೆ. ಹೆಸರು ಚೇಂಜ್ ಮಾಡೋದ್ರಿಂದ ಅಥವಾ ಸರ್ name change ಮಾಡೋದ್ರಿಂದ ನಿಮ್ಮ ಜಾತಿ ಬದಲಾವಣೆ ಆಗಲ್ಲ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಅದರಲ್ಲೂ ಸ್ಪೆಸಿಫಿಕ್ ಆಗಿ ಮೂರನೇ ಟಾಪಿಕ್ ಡಿಸ್ಕಸ್ ಮಾಡ್ತಾರೆ. ಯಾರೋ ಒಬ್ರು ತಮ್ಮ ಹೆಸರನ್ನ ಕೆಳ ಜಾತಿಗೆ ತಗೊಂಡ್ ಬಂದ್ರೆ ಸರ್ನೇಮ್ ಅನ್ನ, ಆಗ ಅವ್ರು ರಿಸರ್ವೇಶನ್ ಅಂತ ಬೆನಿಫಿಟ್ ಅನ್ನ ತಗೊಳ್ಬೋದಾ ಅಂತ ಕೇಳ್ತಾರೆ. ಆ, ಆ ಪ್ರಶ್ನೆಯನ್ನ ಕೋರ್ಟ್ ತನಗೆ ಕೇಳ್ಕೊಳ್ಳುತ್ತೆ. ಮತ್ತೆ ಆನ್ಸರ್ ಇಲ್ಲ, ಯಾರು ಆ ರೀತಿ ಮಾಡಕ್ಕಾಗಲ್ಲ ಅನ್ನೋದನ್ನ ಕೋರ್ಟ್ ಅಲ್ಲಿ ತುಂಬಾ ಕ್ಲಿಯರ್ ಆಗಿ ಪ್ರೊನೌನ್ಸ್ ಮಾಡ್ತಾರೆ. ಈ ಮೂರು ವಿಷಯ ನಮಗೆ ಸದಾನಂದ್ ಅಂತ ಆ ಕೇಸಲ್ಲಿ ಬರುತ್ತೆ. ಬಟ್ ನಾವು ಯಾವುದೋ ಸದಾನಂದ್ ಲೆವೆಲ್ ಕೇಸನ್ನ, ಅಂದ್ರೆ ನ್ಯಾಷನಲ್ ಸುಪ್ರೀಂ ಕೋರ್ಟ್ ಲೆವೆಲ್ ಕೇಸನ್ನ ಮಾತಾಡೋದಕ್ಕಿಂತ ಜಾಸ್ತಿ ನಮ್ಮ ಕರ್ನಾಟಕದಲ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ರಾಜೇಂದ್ರ ಒಂದು ಕೇಸ್ ಲಾ ಮನ್ಸಲ್ಲಿ ಇಟ್ಕೊಂಡಿದ್ದಾರೆ. ಆ, ರಾಜೇಂದ್ರ, ಏನಾಯ್ತು ಈ Manjunath G versus state of ಕರ್ನಾಟಕದಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇಲ್ಲಿ ಮಂಜುನಾಥ್ ಜಿ ಅನ್ನೋರು ತಮ್ಮ ಹೆಸರನ್ನ ಜೋಶಿಯಾ ಜಿ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ಕೋಬೇಕು ಅಂತ ಅನ್ಕೊಂತಾರೆ.
ಓಕೆ.
ಜೋಶಿಯಾ ಜಿ ಅಂದರೆ ಇದು this is a very common thing. ಇದರಲ್ಲಿ ಏನು ಅಂಥದ್ದೇನು ಕಾಂಪ್ಲಿಕೇಶನ್ ಏನಿರಲಿಲ್ಲ.
ಹ್ಮ್ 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 ಹ್ಮ್
ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಪ್ರೋಸೆಸ್ ಮಾತ್ರ ಎಕ್ಸ್ಪ್ಲೇನ್ ಆಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಸೇಮ್ ಹಿಂಗೆ ಕೇಳುತ್ತೆ. ಕೋರ್ಟು ತನ್ನನ್ನು ತಾನು ಪ್ರಶ್ನೆ ಮಾಡ್ಕೊತ ಮಾಡ್ಕೊತಾರೆ, ಈ ಥರ name change ಮಾಡೋದ್ರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಇದರಿಂದ ಇವನಿಗೆ ಮೂಲಭೂತ ಹಕ್ಕುಗಳಿಗೆ ಏನಾದರೂ ಮೂಲಭೂತ ಹಕ್ಕಲ್ಲಿ ಇದು ಪ್ರಾವಿಷನ್ ಇದೆಯಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಸೊ ಎವ್ರಿಥಿಂಗ್ is fine ಅಂತ ಹೇಳ್ಬಿಟ್ಟು ಇದರಲ್ಲಿ ಯೂಶ್ವಲಿ ಏನಾಗುತ್ತೆ ಅಂದರೆ ನಿಮಗೆ ಡಿಕ್ಲರೇಷನ್ ಸೂಟ್ ಅಂತ ಹಾಕೊಂತೀವಿ.
ಹ್ಮ್ ಹ್ಮ್
ನಾನು ಆಗಲೇ ಮಾತಾಡಿದಾಗ ಡಿಕ್ಲರೇಷನ್ ಸೂಟ್ ಹೇಳಿದ್ದೆ.
ಹ್ಮ್ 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 ಹ್ಮ್
ಡಿಕ್ಲರೇಷನ್ ಸೂಟಲ್ಲಿ ನಿಮಗೆ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಅಂಡರಲ್ಲಿ ಸೆಕ್ಷನ್ ತರ್ಟಿ ಫೋರ್ ಅಂಡರಲ್ಲಿ ನೀವು ನಿಮ್ಮನ್ನು ಹೆಸರನ್ನ ಚೇಂಜ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಇದರಲ್ಲಿ ನೀವೇನು ಮಾಡ್ತೀರಾ ಅಂದರೆ ನೀವು ಎಲ್ಲ ಥರದ್ದು ಅಂದರೆ ನೀವು ಸ್ಟಾರ್ಟಿಂಗಿಂದ ಮೊದಲನೇ ನೀವು ಓದೋಕೆ ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲೆಲ್ಲಿ ನಿಮ್ಮ ಹೆಸ್ರನ್ನ ಹಳೆ ಹೆಸರು ಕೊಟ್ಟಿರ್ತೀರೋ ಅಲ್ಲೆಲ್ಲ ಅವ್ರನ್ನ ಪಾರ್ಟಿ ಮಾಡ್ತೀರಾ.
ಹೌದು. ಹ್ಮ್ ಹ್ಮ್ ಓಕೆ.
ಅವ್ರಿಗೆ ಯಾವ್ದಾದ್ರು ಅಬ್ಜೆಕ್ಷನ್ಸ್ ಇದೆಯಾ ಅಂತ ನೋಡ್ತೀರಾ.
ಹ್ಮ್ ಹ್ಮ್
ನೋಡ್ಬಿಟ್ಟು ಅದಕ್ಕೆ ತಕ್ಕನಾಗಿ ನಿಮ್ಮ ಹೆಸರನ್ನ ಚೇಂಜ್ ಮಾಡ್ಕೊತೀರಾ ಅಷ್ಟೇ.
ಓಕೆ. ರಾಜೇಂದ್ರ, ನಿಮ್ಗೆ ಅಷ್ಟೇನೆ ಅಂತ ಅನ್ಸ್ಬೋದು, ಬಟ್ ಯಾರಿಗಾದ್ರೂ ಮಾಡೋಕ್ಕೆ ಕಷ್ಟ ಆಗುತ್ತೆ, ಬಟ್ ಅವ್ರಿಗೆ ಸಪೋರ್ಟ್ ಬೇಕಂತ ಹೇಳಿದ್ರೆ ಡೆಫಿನೆಟ್ಲಿ ನಾವು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಮೇಲ್ I D ಮತ್ತು ಕಾಂಟ್ಯಾಕ್ಟ್ ನಂಬರನ್ನು ಡ್ರಾಪ್ ಮಾಡಿದರೆ ಮೋಸ್ಟ್ಲಿ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಇದಕ್ಕೆ ಬಿಟ್ಟರೆ ಗಣೇಶ್ ಇನ್ನೂ ಒಂದು ಇದೆ.
ಅದನ್ನು ನಾವು ಕೊಡೋಣ. ಹ್ಞೂ ಹ್ಞೂ
ಸೊ ಡಿಪಾರ್ಟ್ಮೆಂಟ್ ಆಫ್ ಪಬ್ಲಿಕೇಶನ್ ಅಂತ ಹೇಳ್ತೀವಿ, ಇಲ್ಲಾಂದರೆ ಗೆಜೆಟ್ ನೋಟಿಫಿಕೇಶನ್ ಅಂತ ಹೇಳ್ತೀವಿ.
ಓಕೆ. ಹ್ಞೂ ಹ್ಞೂ
This is the main way of getting your name change. ಅಂದರೆ ನಿಮ್ಮ ಹೆಸರನ್ನ ಬದಲಾವಣೆ ಮಾಡಬೇಕಂದ್ರೆ ಇದೇ ಮೂಲಕ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾನೊಂದು ಪ್ರೋಸೆಸ್ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾಂ ಹಾಂ
ಇದು ಪ್ರೋಸೆಸ್ ಭಾರಿ ಸಿಂಪಲ್ ಇದೆ.
ಓಕೆ.
ಸೊ ಮೊದಲು ನೀವು ಏನು ಮಾಡಬೇಕಾಗತ್ತೆ, ಒಂದು ಅಫಿಡೇವಿಟ್ ಮಾಡಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅಫಿಡೇವಿಟಲ್ಲಿ ನೀವು ಹೇಳ್ಬೇಕಾಗತ್ತೆ ನಿಮ್ಮ ಮೊದಲನೇ ಹೆಸರು ಏನಿತ್ತು, ಈಗ ಬದಲಾವಣೆ ಆದ ಹೆಸರೇನು, ಮತ್ತು ಈ ಬದಲಾವಣೆ ಏನಕ್ಕೆ ಮಾಡ್ಕೊತಾ ಇದ್ದೀನಿ ಅನ್ನೋ ಒಂದು ರೀಸನ್ ಬರೆದ್ಬಿಟ್ಟು ಒಂದು ಅಫಿಡೇವಿಟ್ ಮಾಡಿಸ್ಬೇಕಾಗತ್ತೆ.
ಹ್ಞೂ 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 ಓಕೆ.
ಅದರಲ್ಲಿ ಇನ್ನೂ ಒಂದಿರುತ್ತೆ, ನೀವು ಬದಲಾವಣೆ ಹೆಸರು, ಮೊದಲನೇ ಹೆಸರಿನ ಸಿಗ್ನೇಚರು ಮತ್ತು ಬದಲಾವಣೆ ಆದ ಸಿಗ್ನೇಚರು ಎರಡನ್ನೂ ಅದ್ರಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ಇದೊಂದು ಅಫಿಡೇವಿಟ್ ಮಾಡಿಸ್ಬಿಟ್ಟು ನೆಕ್ಸ್ಟ್ ನೀವೇನು ಮಾಡಬೇಕಾಗತ್ತೆ,
ಹ್ಞೂ ಹ್ಞೂ
ಒಂದು ಪೇಪರ್ ಆ್ಯಡ್ ಕೊಡಬೇಕಾಗತ್ತೆ.
ಓಕೆ.
ನಿಮ್ಮ ಪೇಪರ್ ಪೇಪರ್ ಆ್ಯಡು ಒಂದು ಲೋಕಲ್ ನ್ಯೂಸ್ ಪೇಪರಲ್ಲಿ, ಒಂದು ಆ, ಕರ್ನಾಟಕದಲ್ಲಿರೋದ್ರಿಂದ ಕನ್ನಡದಲ್ಲಿ, ಒಂದು ನ್ಯಾಷನಲ್ ನ್ಯೂಸ್ ಪೇಪರಲ್ಲಿ ಕೊಡಬೇಕಾಗತ್ತೆ, preferably English.
ಕನ್ನಡದಲ್ಲಿ. ಹಾಂ ಹಾಂ okay Okay okay
so ಏನಕ್ಕೆ ಅಂದರೆ ನೀವು ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಇಂಥ ಸೆಂಟ್ರಲ್ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಚೇಂಜ್ ಮಾಡಬೇಕು ಅಂದರೆ ನೀವು ನ್ಯಾಷನಲ್ ಡೈಲಿ ನ್ಯೂಸ್ ಪೇಪರಲ್ಲಿ ಕೊಡೋದು ಮ್ಯಾಂಡೇಟ್ ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ.
ಸೊ ಇವೆರಡು ಮಾಡಿದ್ಮೇಲೆ ಡಿಪಾರ್ಟ್ಮೆಂಟ್ ಆಫ್ ಪಬ್ಲಿಕೇಶನ್ ಅನ್ನೋ ವೆಬ್ಸೈಟ್ ಹೋಗಿ ಅಲ್ಲಿ ನೀವು ಇದ್ರದ್ದು ಪ್ರಿಸ್ಕ್ರೈಬ್ಡ್ ಫಾರ್ಮ್ಯಾಟ್ಗಳಿದೆ.
ಹ್ಞೂ ಹ್ಞೂ ಹಾಂ
ಒಂದೆರಡು ನಿಮಗೆ ಅಫಿಡೇ ಅಫಿಡೇಟ್ಸ್ ಬರುತ್ತೆ, ಸೆಲ್ಫ್ ಅಟೆಸ್ಟಿಂಗ್ ಅಫಿಡೇಟ್ಸ್. ಅದೇ ನೀವು ನೋಟ್ರಿ ಮಾಡಿಸೋದು ಅದೆಲ್ಲ ಏನು ಬೇಕಾಗಿಲ್ಲ, ಸೆಲ್ಫ್ ಅಟೆಸ್ಟಿಂಗ್ ಅಫಿಡೇಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಒಂದೆರಡು ವರ್ಡ್ ಫಾರ್ಮ್ಯಾಟಲ್ಲಿ ಒಂದೆರಡು ಲೆಟರ್ಗಳಿರುತ್ತೆ.
ಓಕೆ.
ಇದನ್ನೆಲ್ಲ ನೀವು ಒಂದು ಸಿ ಡಿಲಿ ಬರ್ನ್ ಸಿ ಡಿಲಿ ಸ್ಟೋರ್ ಮಾಡಿ, ಆ, ಮತ್ತೆ ನೀವು ಯಾವುದು ಪೇಪರ್ ನೋಟಿಫಿಕೇಶನ್ ಕೊಟ್ಟಿರ್ತೀರಲ್ಲ, ಆ ಪೇಪರ್ ನೋಟಿಫಿಕೇಶನ್ ಒಂದು ಪ್ರತಿನ ತ ಅದಕ್ಕೆ ಸೇರಿಸಿ ನೀವು ಡೆಲ್ಲಿಗೆ ಕಳಿಸ್ಬೇಕಾಗತ್ತೆ.
ಹ್ಞೂ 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 ಓಕೆ.
ಅದು ಅಡ್ರೆಸ್ ಎಲ್ಲ ನಿಮಗೆ ವೆಬ್ಸೈಟಲ್ಲಿ ಸಿಗುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಪಬ್ಲಿಕೇಶನ್ ವೆಬ್ಸೈಟಲ್ಲಿ.
ಹ್ಞೂ ಹ್ಞೂ ಓಕೆ.
ಮತ್ತು ಇದಕ್ಕೆ ಅಂತ ಒಂದು ಪ್ರಿಸ್ಕ್ರೈಬ್ಡ್ ಫೀ ಇರುತ್ತೆ.
ಹ್ಞೂ ಹ್ಞೂ
ಆ ಫೀ ಕಟ್ಬಿಟ್ಟು ನೀವು ಕಳಿಸ್ಬೇಕಾಗತ್ತೆ.
ಓಕೆ.
ಫೀ ಕಟ್ಟಿದ್ದು ನಿಮಗೆ ಒಂದು ಹದಿನೈದು ದಿವಸದೊಳಗಡೆ ನಿಮಗೆ ಗೆಡ್ಜೆಟಲ್ಲಿ ನಿಮಗೆ ಪ್ರಿಂಟ್ ಆಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಪ್ರಿಂಟ್ ಆಗಿರೋ ಪ್ರತಿನೂ ನೀವು ತಗೊಂಡು ನೀವು ಎಲ್ಲೆಲ್ಲಿ ನಿಮ್ಮ ಹೆಸರನ್ನ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅಲ್ಲಲ್ಲೆಲ್ಲ ನೀವು ಇದನ್ನ ಈ ಪ್ರತಿನೂ ಇಟ್ಕೋಬೇಕಾಗತ್ತೆ.
ಹ್ಞೂ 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 ಓಕೆ.
ಅವ್ರಿಗೆ ಒಂದು ಜೆರಾಕ್ಸ್ ಮಾಡಿ ಕೊಟ್ಟು, ಆ, ಇದೇ ಈ ಪ್ರಕಾರವಾಗಿ ನನ್ನ ಹೆಸರನ್ನ ಚೇಂಜ್ ಮಾಡಿಕೊಡಿ ಅಂತ ನೀವು ಅವ್ರನ್ನ ಕೇಳ್ಕೋಬೋದು.
ಹ್ಞೂ Okay
That includes your Aadhaar card, PAN card, voter I D, marks cards, etcetera.
Okay okay.
So sometimes ಏನಾಗುತ್ತೆ ಅಂದರೆ ಗಣೇಶ, ಒಬ್ಬೊಬ್ಬರು ಮುಸ್ಲಿಂ ಇರ್ತಾರೆ, ಇಲ್ಲ ಹಿಂದೂ ಇರ್ತಾರೆ, ಇಲ್ಲ ಕ್ರಿಶ್ಚಿಯನ್ಸ್ ಇರ್ತಾರೆ.
ಹ್ಞೂ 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 ಹ್ಞೂ
ಅವ್ರೇನು ಮಾಡ್ತಾರೆ, ತಮ್ಮ ಹೆಸರನ್ನ ಯಾವ ರೀತಿ ಬದಲಾವಣೆ ಮಾಡ್ತಾರೆ ಅಂದರೆ ಅದು ಆ ಜಾತಿನ ಇಲ್ಲ ಆ ಧರ್ಮನ ಸೂಚಿಸ ಸೂಚಿಸಲ್ಲ.
ಹ್ಞೂ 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 ಹ್ಞೂ
ಅಂಥ ಟೈಮಲ್ಲಿ ಸಮ್ಟೈಮ್ಸ್ ಇವ್ರಿಗೆ ಏನು ಮಾಡ್ತಾರೆ, ಅಬ್ಜೆಕ್ಷನ್ಸ್ ರೈಸ್ ಮಾಡ್ತಾರೆ.
ಓಕೆ.
ಇಂಥ ಅಬ್ಜೆಕ್ಷನ್ಸ್ ರೈಸ್ ಮಾಡಿದಾಗ ಇಂಥ ಅಬ್ಜೆಕ್ಷನ್ಸ್ಗೆ ನಿಮ್ಗೆ ಆನ್ಸರ್ ನಿಮ್ಗೆ ಸಿಗೋದು ಬಂದ್ಬಿಟ್ಟು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಲ್ಲಿ writ petition, as you said, writ petition ಮೂಲಕನೇ ಸಿಗೋದು.
ಸುಪ್ರೀಂ. ಸರಿ, ನಾವು ಈ ಡಿಸ್ಕಷನ್ ಕ್ಲೋಸ್ ಮಾಡೋ ಮೊದಲು ಒಂದು ಲಾಸ್ಟ್ ಕ್ವಶನಿಗೆ ಆನ್ಸರ್ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಯಾರು ನೇಮ್ ಚೇಂಜಿಗೆ ಅಪ್ಲೈ ಮಾಡ್ಬೋದಂತ ನಾಲ್ಕು ಮೇಜರ್ ಪಾರ್ಟನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದು, ಅಪ್ಲಿಕೇಶನ್ ಹಾಕ್ತಾ ಇರೋನು ಇಂಡಿಯನ್ ಆಗಿರಬೇಕಾಗತ್ತೆ, ಭಾರತೀಯ ಆಗಿರಬೇಕಾಗತ್ತೆ. ಎರಡನೇದಾಗಿ ನಿಮ್ಮ ಹತ್ರ ಒಂದು ಅಟ್ಲೀಸ್ಟ್ ಒಂದು ಗೌರ್ಮೆಂಟ್ I D ಇರಬೇಕಾಗತ್ತೆ. ಮೂರನೇದಾಗಿ ನೀವು ಏನಕ್ಕೆ ರಾಜೇಂದ್ರ ಆಗಲೇ ಹೇಳಿದರು, ನೀವು ಚೇಂಜ್ ಮಾಡ್ತಿರುವಂಥ ಪರ್ಪಸ್ ಅದು ಯಾವುದೇ ಬ್ಯಾಡ್ ಇಂಟೆಂಟ್ ಆಗಿರಬಾರ್ದು, ಇಲ್ ಇಂಟೆಂಟ್ ಇರಬಾರ್ದು, ಏನೋ ಕೆಟ್ಟದನ್ನು ಮುಚ್ಚಾಕೋದಕ್ಕೆ ಆ ಥರಕ್ಕೆಲ್ಲ ಇರಬಾರ್ದು, ಒಂದು ಒಳ್ಳೆ ಜಸ್ಟಿಫಿಕೇಶನ್.
ಲೈಕ್ ಸಾಲ ಸಾಲ ಮಾಡ್ಬಿಟ್ಟು ನಮ್ಮ ತಲೆ ತಪ್ಪಿಸ್ಕೊಂತಾರೆ, ಫೈನಾನ್ಷಿಯಲ್ ಫ್ರಾಡ್ನ ಬಂದ್ ಮಾಡಿ.
ಇರಬೇಕು. ಆ ಥರದ್ದೇನೋ ಮನೆ ಹಾಳು ಕೆಲಸಗಳು ಮಾಡಿರ್ತೀರಾ, ಅದು ಮುಚ್ಚಾಕಕ್ಕೆ ಹೆಸರು ಚೇಂಜ್ ಮಾಡೋಕ್ಕೆ ನಮ್ಮ ಹತ್ರ ಬರಬೇಡಿ, I mean Rajendra ಹತ್ರ ಬರಬೇಡಿ. ಸೊ ಗುಡ್ ಜಸ್ಟಿಫಿಕೇಶನ್ ಇರಬೇಕು. ನಾಲ್ಕನೇದಾಗಿ ಅಪ್ಲಿಕೆಂಟಿಗೆ ಹದಿನೆಂಟು ವರ್ಷ ಆಗಿರಬೇಕು. ಇನ್ ಕೇಸ್ ಮೈನರ್ ಆದರೆ ಪೇರೆಂಟ್ ಅಥವಾ ಗಾರ್ಡಿಯನ್ ಇರಬೇಕಾಗತ್ತೆ ಅಂತ. ಆ, ಇಷ್ಟ ಅಂಶ ನೀವು ಗಮನದಲ್ಲಿ ಇಟ್ಕೊಳ್ಳಿ. I think ನಾವು ಒಂದು ಸಣ್ಣ ವಿಡಿಯೋ ಅಂತ ಅಂದ್ಕೊಂಡ್ವಿ, ಸುಮಾರಷ್ಟು ಮಾತಾಡಿದ್ದೀವಿ. ಫರ್ದರ್ ನಿಮ್ಗೆ ಏನಾದರೂ ಕ್ವಶನ್ಸ್ ಬಂತಂತ ಹೇಳಿದ್ರೆ ದಯವಿಟ್ಟು ಕಾಮೆಂಟಲ್ಲಿ ಡ್ರಾಪ್ ಮಾಡಿ ನಿಮ್ಮ ಪ್ರಶ್ನೆನ. ಆ, ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಡೆಫಿನೆಟ್ಲಿ ಸಿಗ್ತೀವಿ. ಅಲ್ಲಿ ತನಕ ರಾಜೇಂದ್ರ ಡ್ರೈವ್ ಮಾಡ್ತಾ ಇರ್ತೀನಿ, ನಾನು ಹೋಗ್ತಾ ಇರ್ತೀನಿ. ನಮ್ಮ ಕಡೆಯಿಂದ ನಿಮಗೆ ನಮಸ್ಕಾರ,
ಶುಭರಾತ್ರಿ.
ಶುಭರಾತ್ರಿ, ಗುಡ್ ನೈಟ್, ಬಾಯ್.